ಎಲ್ಲರಿಗೂ ನಮಸ್ಕಾರ. ಮನುಷ್ಯನ ಏಳಿಗೆ ನೋಡಿ ಸಹಿಸಕ್ಕಾಗದೇ ಇರುವಂತಹ ಜನಗಳು ಹೊಟ್ಟೆ ಉರಿಯಿಂದ ಏನಾದರೂ ತೊಂದರೆ ಕೊಡ್ತಾ ಇದ್ದರೆ ಅಂತಹ ಸಮಯದಲ್ಲಿ ಒಂದು ತೆಂಗಿನಕಾಯಿಯಿಂದ ಈ ಉಪಾಯವನ್ನು ಮಾಡಿದರೆ ಶತ್ರುಗಳನ್ನು ನಾಶ ಮಾಡುತ್ತೆ. ನೀವು ಜೀವನದಲ್ಲಿ ಕಷ್ಟಪಟ್ಟು ಬೆಳೀತಾ ಇರ್ತೀರ, ಒಳ್ಳೆ ಸ್ಥಾನಕ್ಕೆ ಏರ್ತಾ ಇರ್ತೀರ. ಅಂಥ ಸಮಯದಲ್ಲಿ ಯಾರಾದರೂ ನೋಡಿ ತುಂಬ ದೃಷ್ಟಿ ಹಾಕಿ ಕೆಟ್ಟದ್ದನ್ನು ಬಯಸ್ತಾ ಇದ್ದರೆ, ತೊಂದರೆ ಕೊಡೋದಕ್ಕೆ ಹೊಸ ಹೊಸ ರೀತಿಯಲ್ಲಿ ಪ್ರಯತ್ನ ಪಡ್ತಾ ಇದ್ದರೆ, ನಿಮ್ಮ ಮನೆಯಲ್ಲಿ ಸಂತೋಷ ನೆಮ್ಮದಿ ಕಡಿಮೆ ಆಗ್ತಾ ಇದ್ದರೆ, ಮನೆಯಲ್ಲಿ ಸದಾಕಾಲ ಜಗಳವಾಗ್ತಿತ್ತು ಅಂತಂದರೆ, ನೀವು ಗಳಿಸಿರೋ ಅಂತಹ ಸಂಪತ್ತು ಕಡಿಮೆ ಆಗ್ತಾ ಹೋದರೆ, ನೀವು ಎಷ್ಟೇ ದುಡಿದು ಗಳಿಸಿದ್ರೂ ಸಹ ಹಣಕಾಸಿನ ಸಮಸ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಸಾಲದ ಸುಳಿ ಹೆಚ್ಚಾಗ್ತಾ ಇದ್ದರೆ, ಮನೆಯವರಿಗೆ ಅನಾರೋಗ್ಯ ಕಾಡ್ತಾ ಇದ್ದರೆ, ದುರ್ಘಟನೆಗಳು ನಡೀತಾ ಇದ್ದರೆ, ಪದೇ ಪದೇ ಸಮಸ್ಯೆಗಳು ಹೆಚ್ಚಾಗ್ತಾ ಇತ್ತು ಅಂತಂದರೆ ಬೇರೆಯವ್ರು ಯಾರಾದರೂ ಏನಾದರೂ ತೊಂದರೆ ಮಾಡಿರ್ತಾರೆ ಅಂತ ಸೂಚನೆ ಇರುತ್ತೆ. ಮನುಷ್ಯನಿಗೆ ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬಂತು ಅಂತಂದರೆ ಏನು ಯೋಚನೆ ಮಾಡಬೇಕು, ಏನು ಮಾಡಬೇಕು ಅನ್ನೋದು ತಿಳಿಯಲ್ಲ. ಯಾವುದೇ ಜನರು ಶಕ್ತಿಶಾಲಿಯಾಗಿ ಏನೇ ಕೆಟ್ಟದ್ದನ್ನು ಬಯಸಿ ಮಾಡಿದ್ರೂ ಸಹ ಒಂದಂತೂ ತಿಳ್ಕೋಬೇಕು, ನಮ್ಮನ್ನು ರಕ್ಷಣೆ ಮಾಡೋದಕ್ಕೆ ದೇವರು ಇದ್ದೇ ಇರ್ತಾರೆ. ಸಮಸ್ಯೆಗಳನ್ನ ಆದಷ್ಟು ಹಾಗೆ ಬಿಟ್ಕೋಬಾರ್ದು, ಅದಕ್ಕೇನಾದರೂ ಒಂದು ಪರಿಹಾರನ ಮಾಡ್ಕೋಬೇಕು. ಸಮಸ್ಯೆಗಳನ್ನ ಹಾಗೆ ಬಿಟ್ಕೊಂಡ್ರೆ ಆದಷ್ಟು ನಕಾರಾತ್ಮಕ ಶಕ್ತಿಗಳೆಲ್ಲ ನಮ್ಮನ್ನು ಆವರಿಸ್ಕೊಳ್ಳುತ್ತೆ, ಸಕಾರಾತ್ಮಕ ಶಕ್ತಿ ಕಡಿಮೆ ಆಗುತ್ತೆ. ಇಂತಹ ಸಮಸ್ಯೆಗಳಲ್ಲಿ ಯಾರೇ ಇರಲಿ ಅವರು ತಕ್ಷಣ ಅದಕ್ಕೊಂದು ಪರಿಹಾರ ಹುಡುಕ್ತೀವಿ ಅನ್ನೋ ಅಂತಹ ಸಕಾರಾತ್ಮಕ ಯೋಚನೆನ ನಮ್ಮ ತಲೆಯಲ್ಲಿ ತಗೊಂಡ್ರೆ ಆದಷ್ಟು ಬೇಗ ಉತ್ತಮ ಫಲಿತಾಂಶಗಳನ್ನ ನೋಡ್ಬೋದು. ಯಾರಾದರೂ ನಮಗೆ ತೊಂದರೆ ಕೊಡೋದಕ್ಕೆ ಯೋಚಿಸ್ತಿರ್ತಾರೆ ಅಂತಂದರೆ ಅವರು ಪೂರ್ತಿಯಾಗಿ ಅದನ್ನೇ ಯೋಚನೆ ಮಾಡ್ತಾ ಇರ್ತಾರೆ. ಅಂತಹ ಸಮಯದಲ್ಲಿ ನಾವು ಇಂಥ ಉಪಾಯಗಳನ್ನ ಮಾಡಿದ್ರೆ ಆದಷ್ಟು ಬೇಗ ಅವ್ರ ಮೇಲೆ ಪರಿಣಾಮ ಬೀರುತ್ತೆ. ಸಮಸ್ಯೆಗಳು ಸ್ವಲ್ಪ ಇರಬೇಕಾದ್ರೇ ಈ ಥರ ಮಾಡಿದ್ರೆ ತುಂಬಾ ಒಳ್ಳೆಯದು. ದೊಡ್ಡ ಸಮಸ್ಯೆ ಬಂದಾಗ ಯೋಚನೆ ಮಾಡೋದಕ್ಕೂ ಸಮಯ ಇರಲ್ಲ. ಈ ರೀತಿಯ ಉಪಾಯಗಳಿಗೆ ಹೆಚ್ಚಿನ ಹಣ ಏನೂ ಖರ್ಚಾಗಲ್ಲ. ನಮ್ಮಲ್ಲಿರಬೇಕಾಗಿರೋದು ಇಷ್ಟೇ, ಒಂದು ನಂಬಿಕೆ, ಮತ್ತೊಂದು ಅಮೂಲ್ಯವಾದ ಸಮಯ ಅಷ್ಟೇ. ಯಾವುದೇ ರೀತಿಯ ಪ್ರಯೋಗ ಮಾಡಬೇಕು ಅಂತಂದರೆ ನಮ್ಮಲ್ಲಿ ದೃಢವಾದ ನಂಬಿಕೆ ಇರಬೇಕು. ಆ ನಂಬಿಕೆಯಿಂದ ಸರಿಯಾದ ವಿಧಾನದಲ್ಲಿ ಮಾಡಿದ್ರೆ 100ಕ್ಕೆ 100 ಫಲ ಕೊಡುತ್ತೆ. ಒಂದು ಸಲ ಪ್ರಯತ್ನ ಮಾಡೋದ್ರಿಂದ ನಾವು ಕಳ್ಕೊಳ್ಳೋ ಅಂಥದ್ದೇನಿರಲ್ಲ. ಹಾಗಾಗಿ ನಂಬಿಕೆ ಇಟ್ಟು ಮಾಡಿ. ನಮ್ಮ ನಂಬಿಕೆಯೇ ಸಕಾರಾತ್ಮಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಮನಸ್ಸಿನಲ್ಲಿ ಯಾವುದೇ ಕಾರಣಕ್ಕೂ ಇದರ ಬಗ್ಗೆ ಒಂದು ಸಣ್ಣ ಸಂದೇಹನೂ ಇಟ್ಕೋಬಾರ್ದು. ನಿಮ್ಮ ಮನಸ್ಸು ಯಾವಾಗ ದೃಢ ಸಂಕಲ್ಪ ಮಾಡುತ್ತೆ, ಈ ಉಪಾಯ ನಮಗೆ ಪ್ರಯೋಜನನ ತಂದುಕೊಡುತ್ತೆ ಅಂತ, ಅಂತಹ ಸಮಯದಲ್ಲೇ ಮಾಡಿ. ನಾವು ಯಾವುದೇ ಪೂಜೆ ಮಾಡಬೇಕು ಅಂತಂದ್ರೂ ಉತ್ತಮ ಮನಸ್ಥಿತಿಯಲ್ಲಿ ಮಾಡ್ತಿರ್ತೀವಿ. ಅದೇ ರೀತಿಯಲ್ಲಿ ಈ ಉಪಾಯನೂ ಸಹ ಮಾಡಬೇಕು. ನಾವು ದೇವ್ರನ್ನ ನೋಡಿಲ್ಲ, ಆದರೆ ದೇವ್ರ ಮೇಲಿಟ್ಟಿರುವಂತಹ ನಂಬಿಕೆ ಅಗಾಧವಾದದ್ದು. ನಮಗೇನೇ ತೊಂದರೆ ಬರಲಿ, ಸಮಸ್ಯೆ ಬರಲಿ, ನಮಗೆ ಆತ್ಮವಿಶ್ವಾಸ ಏನಪ್ಪ ಅಂದರೆ ದೇವರು ನಮ್ಮನ್ನು ರಕ್ಷಣೆ ಮಾಡೇ ಮಾಡ್ತಾರೆ ಅಂತ.
ಯಾರಲ್ಲಿ ಹೆಚ್ಚಿನ ಸಕಾರಾತ್ಮಕ ಯೋಚನೆಗಳಿರುತ್ತೋ ಅವರು ಈ ಉಪಾಯವನ್ನು ಮಾಡಿದರೆ ದೇವರು ಸ್ವತಃ ಆಶೀರ್ವಾದ ಮಾಡಿ ಆದಷ್ಟು ಬೇಗ ಫಲನ ಕೊಡ್ತಾರೆ. ನಿಮಗೆ ಯಾವುದೇ ಉಪಾಯದಲ್ಲಿ 100ಕ್ಕೆ 100 ಫಲ ಸಿಗಬೇಕು ಅಂತಂದರೆ ಪ್ರತಿಯೊಂದೂ ನೀವು ಯೋಚನೆ ಮಾಡಿ ಇದು ನಮಗೆ ಫಲ ಕೊಟ್ಟೇ ಕೊಡುತ್ತೆ ಅನ್ನೋದನ್ನು ಮನಸ್ಸಿನಲ್ಲಿ ತಲೆಯಲ್ಲಿ ಇಟ್ಕೋಬೇಕಾಗತ್ತೆ. ಈ ಪರಿಹಾರನ ಸ್ವತಃ ದೇವರೇ ಸೂಚಿಸಿರೋದು ಅನ್ನೋದನ್ನು ತಿಳ್ಕೊಬೇಕಾಗತ್ತೆ. ಸಮಸ್ಯೆಗಳಿದ್ದಾಗ ಯಾವುದೇ ರೂಪದಲ್ಲಿ ಉಪಾಯಗಳು ಗೊತ್ತಾಯಿತು ಅಂತಂದರೆ ಅದು ಭಗವಂತನೇ ನಮಗೆ ಕೊಡ್ತಾ ಇರೋಂತಹ ಮಾಹಿತಿ ಅಂತ ತಿಳ್ಕೊಬೇಕು. ತೆಂಗಿನಕಾಯಿ ಅಂದರೆ ಸಾಮಾನ್ಯವಾದ ವಸ್ತು ಅಲ್ಲ. ಇದರ ಪ್ರಯೋಗ ಮಾಡುವಂಥವ್ರು ಒಳ್ಳೆ ಬಲ್ತಿರೋ ಅಂತಹ ತೆಂಗಿನಕಾಯಿನ ತಗೊಳ್ಳಿ. ಯಾವುದೇ ಬಿರುಕಿಲ್ಲದೆ ಇರುವಂತಹದ್ದು ಅಥವಾ ಎಳೆದಾಗಿರುವಂತಹ ತೆಂಗಿನಕಾಯಿಗಳನ್ನ ಬಳಸಬೇಡಿ. ಮುಖ್ಯವಾದ ವಿಷಯ ಏನಪ್ಪ ಅಂತಂದರೆ ತೆಂಗಿನಕಾಯಿಯಲ್ಲಿ ನೀರಿರಬಾರ್ದು. ಒಣಗಿರೋ ಅಂತಹ ತೆಂಗಿನಕಾಯಿನ ತಗೊಳ್ಬೇಕು. ಪೂರ್ತಿಯಾಗಿ ಒಣಗಿ ಕೊಬ್ಬರಿ ಆಗಿರಬಾರ್ದು, ಅದು ತೆಂಗಿನಕಾಯಿಯ ರೂಪದಲ್ಲೇ ಇರಬೇಕು. ಈ ಒಂದು ಪ್ರಯೋಗನ ನೀವು ಯಾವ ದಿನ ಬೇಕಿದ್ರೂ ಮಾಡ್ಬೋದು. ಇಂತಹದ್ದೇ ದಿನಗಳಲ್ಲಿ ಮಾಡಬೇಕು ಅಂತ ಏನಿಲ್ಲ. ಸೂರ್ಯಾಸ್ತ ಆಗೋದಕ್ಕೂ ಮುಂಚೆನೇ ಈ ಕೆಲಸನ ನೀವು ಮಾಡಬೇಕಾಗತ್ತೆ. ಸಮಯ ಇರೋ ಅಂಥವ್ರು ಮುಂಜಾನೆ ಮಾಡಿದರೆ ತುಂಬ ಒಳ್ಳೆಯದು. ಗೃಹ ದೋಷ ಏನಾದರೂ ಇದ್ದರೆ ಪರಿಹಾರ ಆಗುತ್ತೆ. ಮನೆಯಲ್ಲಿರೋರು ಗೊತ್ತಿದ್ದು ಅಥವಾ ಗೊತ್ತಿಲ್ಲದೇ ಮಾಡಿರೋ ಅಂತಹ ತಪ್ಪುಗಳಿಗೆ ವಾಸ್ತುದೋಷ ಉಂಟಾಗಿರುತ್ತೆ. ಯಾವುದೇ ಮನೆಗಳಲ್ಲಾಗಿರ್ಬೋದು, ಗೃಹ ದೋಷ ಅಥವಾ ವಾಸ್ತು ದೋಷ ಏನಾದರೂ ಇತ್ತು ಅಂತಂದರೆ ಮನಸ್ಸಿಗೆ ಶಾಂತಿ ಇರಲ್ಲ, ನೆಮ್ಮದಿ ಇರಲ್ಲ, ಆಗಾಗ ಜಗಳಗಳಾಗ್ತಿರುತ್ತೆ, ಅನಾರೋಗ್ಯದ ಸಮಸ್ಯೆ ಉಂಟಾಗಿರುತ್ತೆ. ಇದೇ ಕಾರಣಕ್ಕೋಸ್ಕರ ಬೇರೆಯವರು ಕೆಟ್ಟದ್ದು ಬಯಸಿತ್ತು ಅಂತಂದರೆ ಅದು ನಮಗೆ ತಲುಪಿರುತ್ತೆ. ಮನೆಯಲ್ಲಿ ಯಾವುದೇ ತರಹದ ದೋಷ ಇತ್ತು ಅಂತಂದರೆ ನಮ್ಮ ಏಳಿಗೆಯಲ್ಲಿ ಕುಂಠಿತ ಆಗ್ತಾ ಇರುತ್ತೆ, ಹಣ ಬಂದ್ರೂ ಖರ್ಚಾಗ್ತಾ ಇರುತ್ತೆ, ವ್ಯರ್ಥವಾದ ಖರ್ಚುಗಳು ಆಗ್ತಾ ಇರುತ್ತೆ, ನಮಗೆ ಯಾವುದೇ ರೀತಿಯ ಉಪಯೋಗ ಬಾರದೇ ಇರುವಂತಹ ರೀತಿಯಲ್ಲಿ ಖರ್ಚಾಗ್ತಾ ಇರುತ್ತೆ. ಶತ್ರುಗಳು ಅಂತಂದರೆ ಯಾರಾದರೂ ಆಗಿರ್ಬೋದು, ಅದು ಒಳ್ಳೇದು ಬಯಸದೇ ಇರುವಂಥವ್ರಾಗಿರ್ಬೋದು ಅಥವಾ ಕೆಟ್ಟದನ್ನು ಮಾಡ್ತಾ ಇರುವಂಥವ್ರಾಗಿರ್ಬೋದು, ಹಿತಶತ್ರುಗಳಾಗಿರ್ಬೋದು. ಅವರು ಎಷ್ಟೇ ಶಕ್ತಿಶಾಲಿಯಾಗಿ ಏನೇ ತೊಂದರೆ ಕೊಟ್ಟರು ಸಹ ಅದು ನಮಗೆ ಎದುರಿಸೋಕ್ಕಾಗ್ತಾ ಇಲ್ಲ ಅಂದರೂ ಸಹ ಈ ಉಪಾಯವನ್ನು ಮಾಡಿದರೆ ಖಂಡಿತ ಅವ್ರಿಗೆ ತಕ್ಕ ಪಾಠನ ಕಲಿಸುತ್ತೆ. ಈ ಪ್ರಯೋಗನ ಕೇವಲ ಒಮ್ಮೆ ಮಾಡೋದ್ರಿಂದ ಇರುವಂಥ ಶತ್ರುಗಳು ನಾಶ ಆಗ್ತಾರೆ. ಜೊತೆಗೆ ನಮ್ಮ ಮೇಲೆ ಶತ್ರುತ್ವವನ್ನು ಬೆಳೆಸುವಂತಹ ಮನಸ್ಥಿತಿ ಯಾರಿಗೂ ಬರಲ್ಲ. ಇದು ಎಲ್ಲ ದೋಷಗಳು ಸಮಸ್ಯೆಗಳಿಗೂ ಶಾಶ್ವತ ಪರಿಹಾರ ಆಗಿರುತ್ತೆ. ಮೊದಲಿಗೆ ನಾವು ಆರಿಸ್ಕೊಂಡಂತಹ ಬಲ್ತಿರೋ ನೀರಿಲ್ಲದೆ ಇರೋಂತಹ ತೆಂಗಿನಕಾಯಿನ ಕ್ಲೀನ್ ಮಾಡ್ಕೋಬೇಕು, ನಾರುಗಳನ್ನೆಲ್ಲ ತೆಗಿಬೇಕು. ತೆಂಗಿನಕಾಯಿ ದೇವ್ರ ಪೂಜೆಗೆ ನಾವು ಹೇಗೆ ಹೊಡಿತೀವಿ ಅದೇ ಥರ ಹೊಡ್ಕೋಬೇಕು. ಅದರಲ್ಲಿ ಸಕ್ಕರೆನ ತುಂಬಬೇಕು. ಮೊದಲಿಗೆ ವಿಘ್ನ ವಿನಾಶಕ ಗಣಪತಿಯನ್ನು ನೆನೆಸ್ಕೊಂಡು ಸಂಕಲ್ಪ ಮಾಡ್ಕೋಬೇಕು. ಅದಾದ ಮೇಲೆ ಮಹಾದೇವರಿಗೆ, ಶಿವ ಮತ್ತು ಪಾರ್ವತಿ ಇಬ್ಬರಿಗೂ ನಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ಲಕ್ಷ್ಮೀನಾರಾಯಣರ ಕೃಪಾಶೀರ್ವಾದ ದೊರೆಯುವಂತೆ ಬೇಡ್ಕೊಳ್ಬೇಕು. ನಮ್ಮ ಎಲ್ಲ ದುಃಖ ಸಂಕಟಗಳು ತೊಂದರೆಗಳನ್ನು ನಿವಾರಣೆ ಮಾಡಿ ಅಂತ ಪ್ರಾರ್ಥನೆ ಮಾಡಬೇಕು. ಕಾಲಭೈರವ ಸಾಕ್ಷಾತ್ ಶಿವನೇ ಆಗಿದ್ದಾರೆ. ಮಹಾಕಾಳಿ ಪಾರ್ವತಿ ದೇವಿ. ಇಂತಹ ದೊಡ್ಡ ಸಮಸ್ಯೆಗಳನ್ನು ಇವರು ಬೇಗ ಪರಿಹಾರ ಮಾಡ್ತಾರೆ. ಎಲ್ಲ ಸಂಕಲ್ಪಗಳಾದಮೇಲೆ, ಎಲ್ಲ ದೇವರಿಗೆ ಪ್ರಾರ್ಥನೆಯೂ ಆದಮೇಲೆ ಈ ತೆಂಗಿನಕಾಯಿನ ಮಣ್ಣಿನೊಳಗಡೆ ಮುಚ್ಚಬೇಕು, ಯಾವುದೇ ಕಾರಣಕ್ಕೂ ಮಣ್ಣಿನ ಮೇಲೆ ಇಡಬಾರ್ದು. ಯಾವುದಾದರೂ ಮರದ ಕೆಳಗಡೆ ನೀರು ಹಾಕಿ ಸ್ವಲ್ಪ ಹಸಿ ಆದಮೇಲೆ ಅದನ್ನು ತೆಗೆದು ಮುಚ್ಚಬೇಕು. ದೈವಾಂಶದಿಂದ ಕೂಡಿರೋಂತಹ ಮರಗಳು, ಆಲದ ಮರ, ಅರಳಿ ಮರ, ಬೇವಿನ ಮರ, ಇಂಥ ಮರದ ಕೆಳಗೆ ಮುಚ್ಚಬೋದು. ತೆಂಗಿನಕಾಯಿನ ಒಡೆದು ಅದರಲ್ಲಿ ಸಕ್ಕರೆ ತುಂಬಿರ್ತೀವಿ. ಅದನ್ನು ಇರುವೆಗಳು ಎಷ್ಟು ಬೇಗ ತಿಂದು ಖಾಲಿ ಮಾಡ್ತಾವೋ ಅಷ್ಟು ನಮ್ಮ ಕಷ್ಟಗಳು ಬೇಗ ಪರಿಹಾರ ಆಗುತ್ತೆ. ಇರುವೆಗಳು ಎಷ್ಟು ಬೇಗ ಬಂದು ಸಕ್ಕರೆನ ಮುಟ್ಟುತ್ತೋ ತಿನ್ನುತ್ತೋ ಅಷ್ಟು ಬೇಗ ನಿಮ್ಮ ಕಷ್ಟಗಳು ಸಹ ದೂರ ಆಗುತ್ತೆ. ಹಾಗೆ ಶತ್ರುಗಳು ಸಹ ದೂರ ಆಗ್ತಾರೆ. ನಮಗೆ ಯಾವುದಾದ್ರೂ ವಸ್ತು ಆಗಿರ್ಬೋದು, ಹಣ ಆಗಿರ್ಬೋದು, ಯಾವುದಾದ್ರೂ ಋಣ ಹಾಗೆ ಉಳ್ಕೊಂಡಿತ್ತು ಅಂತಂದರೆ ಆ ಋಣ ಪರಿಹಾರ ಆಗುತ್ತೆ. ಋಣಬಾಧೆ ಸಂಕಟಗಳು ದೂರ ಆಗುತ್ತೆ. ಸಕಲ ಜೀವರಾಶಿಗಳನ್ನು ಪ್ರೀತಿ ಮಾಡುತ್ತಾ ಅವರ ಸಂಕಟಗಳನ್ನೆಲ್ಲ ಪರಿಹಾರ ಮಾಡುತ್ತಾ ಎಲ್ಲ ರೀತಿಯ ಆಹಾರಗಳನ್ನು ಒದಗಿಸುವಂಥವ್ರು ಅಂದರೆ ಮಹಾದೇವ. ಕೇಳಿದ ವರವನ್ನು ತಕ್ಷಣ ಕೊಡುವಂತಹ ದೇವರು ಸಹ ಮಹಾದೇವನೇ. ಮೂರು ಕಣ್ಣಿರುವಂತಹ ತೆಂಗಿನಕಾಯಿನ ಶಿವನಿಗೆ ಹೋಲಿಸ್ತಾರೆ. ನಾವು ಇಟ್ಟಂತಹ ತೆಂಗಿನಕಾಯಿ ಹಾಗೂ ಸಕ್ಕರೆಯನ್ನು ಇರುವೆಗಳು, ಕ್ರಿಮಿಕೀಟಗಳು ತಿಂದರೆ ಮಹಾದೇವರಿಗೆ ಸಂತೋಷ ಆಗುತ್ತೆ. ಹಸಿದವರಿಗೆ ಯಾರು ಅನ್ನ ಹಾಕ್ತಾರೆ, ಆಹಾರನ ಒದಗಿಸ್ತಾರೆ, ಅವರ ಮೇಲೆ ಮಹಾದೇವನ ಕೃಪಾದೃಷ್ಟಿ ಸದಾ ಇರುತ್ತೆ. ಯಾರಿಗೇ ಆಗಲಿ ಭೂಮಿಯ ಋಣ ಏನಾದರೂ ಇತ್ತು ಅಂದರೆ ಆ ಋಣನೂ ಸಹ ಪರಿಹಾರ ಆಗುತ್ತೆ. ಅದೇ ಕಾರಣಕ್ಕೋಸ್ಕರ ಭೂಮಿ ಒಳಗಡೆ ಇದನ್ನು ಇಡಬೇಕಾಗುತ್ತೆ. ಪಶು ಪಕ್ಷಿಗಳಿಗೆ ಅಥವಾ ಯಾರಿಗೇ ಆಗಲಿ ಹಸಿದವರಿಗೆ ಆಹಾರನ ಯಾರು ನೀಡ್ತಾರೆ ಅವ್ರಿಗೆ ಪಶುಪತಿನಾಥ ಅವರ ಕೃಪಾಶೀರ್ವಾದ ಸದಾ ಇರುತ್ತೆ. ಮಹಾದೇವರನ್ನು ನೆನೆಸ್ಕೊಂಡು ಅವರ ಮೇಲಿರೋ ಭಕ್ತಿಯಿಂದ ಶ್ರದ್ಧೆಯಿಂದ ಯಾವುದೇ ಪ್ರಯೋಗ ಮಾಡಿದ್ರೂ ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ, 100ಕ್ಕೆ 100 ಫಲ ಕೊಟ್ಟೇ ಕೊಡ್ತಾರೆ. ಈ ಉಪಾಯವನ್ನು ಮಾಡಬೇಕಾದ್ರೆ ಓಂ ನಮಃ ಶಿವಾಯ ಅಥವಾ ಹರ ಹರ ಮಹಾದೇವ ಇದನ್ನು 12 ಬಾರಿ ಹೇಳ್ಕೊಳ್ಳಿ. ಇದರಿಂದ ನಿಮಗೆ ಕಾಲಭೈರವ ಮಹಾದೇವರ ಸಂಪೂರ್ಣ ಕೃಪಾಶೀರ್ವಾದ, ಕೃಪಾದೃಷ್ಟಿ ನಿಮ್ಮ ಮೇಲೆ ಬೀಳುತ್ತೆ. ಇಷ್ಟು ಶಕ್ತಿಶಾಲಿಯಾದ ಸರಳವಾದ ಉಪಾಯವನ್ನು ಮಾಡಿದರೆ ನಿಮ್ಮ ಎಲ್ಲ ದೋಷಗಳು, ತೊಂದರೆಗಳು ದೂರ ಆಗುತ್ತೆ. ಯಾವುದೇ ಶತ್ರು ಸಹ ಮತ್ತೊಮ್ಮೆ ತೊಂದರೆ ಕೊಡಬೇಕು ಅನ್ನೋ ಮನಸ್ಸು ಖಂಡಿತ ಮಾಡಲ್ಲ. ಎಷ್ಟು ಮಹಾದೇವರ ಕೃಪಾಶೀರ್ವಾದ ನಿಮ್ಮ ಮೇಲೆ ಆಗುತ್ತೋ ಅಷ್ಟೇ ಕ್ರೂರ ದೃಷ್ಟಿನ ನಿಮ್ಮ ಶತ್ರುಗಳ ಮೇಲೆ ಬೀರ್ತಾರೆ. ಮಹಾದೇವರಿಗೆ ಸಂತೋಷ ಆದರೆ ವರಗಳನ್ನ ಕೊಡೋದ್ರ ಜೊತೆಗೆ ಕೋಪ ಬಂದರೆ ತಕ್ಕ ಪಾಠ ಕಲಿಸೋ ತನಕ ಬಿಡೋದಿಲ್ಲ. ಬಹಳ ಶಕ್ತಿಶಾಲಿಯಾದಂತಹ ಸರಳ ಉಪಾಯವನ್ನು ತಿಳಿಸುತ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ಉಪಾಯ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಈ ಪ್ರಯೋಗನ ಮಾಡುವಂಥವ್ರು ಎಲ್ಲ ಋಣಗಳು ಪರಿಹಾರ ಆಗಲಿ ಅಂತ ಕೇಳ್ಕೊಳ್ಳೋದನ್ನು ಮರಿಬೇಡಿ. ಹರ ಹರ ಮಹಾದೇವ, ಶಿವಾರ್ಪಣಮಸ್ತು.